ನೀವು ಬರಕ್ ಹೇಳಿದ್ರಲ್ಲ, ಅದಕ್ಕೆ ನಾನು ಪಟಾಪಟ್ ಅಂತ ಬಂದೆ. ಎಲ್ಲ ಜವಾಬ್ದಾರಿಗಳನ್ನ ಬಿಟ್ಟು, ಮದ್ವೆಯ ಎಲ್ಲ ಜವಾಬ್ದಾರಿಗಳನ್ನ ಪಕ್ಕಕ್ಕಿಟ್ಟು ನಾನು ಕೆಲವು ಜವಾಬ್ದಾರಿಗಳನ್ನ ಬಿಟ್ಬಿಡ್ಬಹುದು. ನನ್ನ ಮಗನ ಮದ್ವೆ ಎಲ್ಲದನ್ನೂ ಬಿಡಕ್ಕಾಗಲ್ಲ ಅಲ್ವಾ? ಗುರು ಮತ್ತೆ ಪರಿವಾರ, ನನಗೆ ಎರಡೂ ಕಡೆ ಜವಾಬ್ದಾರಿಗಳಿವೆ. ನಾನು ಈ ಎರಡರ ಮಧ್ಯೆ ಒಂದು ಲೇನನ್ನ ಎಳ್ಕೊಂಡಿದ್ದೀನಿ. ಆದ್ರೆ ತಾಯಿ ಮಗನ ಸಂಬಂಧದಲ್ಲಿ ಹೇಗ್ ಲೇನ್ ಎಳ್ಕೊಳ್ಳಿ? ಆಮ್, ಅಂದ್ರೆ ಒಬ್ಬ ತಾಯಿಯಾಗಿ ನಾನು ಹೇಗ್ ಹೇಳಲಿ, ಸಮರ್ಥ್ ನಿನ್ ಮದ್ವೆ ನಿನ್ ಖುಷಿ ಎಲ್ಲಾನು ಆ ಕಡೆ ಇರ್ಲಿ, ಈ ಕಡೆ ಬರ್ಬಾರ್ದು ಅಂತ ಆ ರೀತಿ ಹೇಗ್ ಹೇಳಲಿ ನಾನು? ನಿಮಗ್ ಗೊತ್ತಾ ಗುರುಮಾತೆ, ನನ್ ಸಮರ್ಥ್ ನನ್ ಮಗ ಇದಾನಲ್ಲ, ನನ್ ಜೊತೆ ತುಂಬಾನೇ ನಿಂತಿದ್ದಾನೆ. ಆದ್ರೆ ಅವನ್ ಮದ್ವೆಗೆ ಅವನು ಒಂದೇ ಒಂದ್ ಕೇಳಿತ್ತು, ಹೇ ಮಮ್ಮಿ, ನನ್ ಜೊತೆ ನನ್ನೆಲ್ಲಾ ಫಂಕ್ಷನಲ್ಲೂ ಪ್ರತಿ ಶಾಸ್ತ್ರದಲ್ಲೂ ಜೊತೆಲೇ ಇರು ಅಂತ.